ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭಿತ್ತಾರಂ ಕರ್ಮ ಭೂಮೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಜೀವದ 5 ಭಾವಗಳಲ್ಲಿ ಔಪಶಮಿಕ, ಕ್ಷಾಯಿಕ, ಕ್ಷಯೋಪಶಮಿಕ ಈ 3 ಭಾವಗಳ ಭೇದಗಳನ್ನು ತಿಳಿದಿದ್ದೇವೆ. ಇವತ್ತು ನಾಲ್ಕನೆಯ ಭಾವದ ಔದಾಯಿಕ ಭಾವದ 21 ಭೇದಗಳನ್ನು ತಿಳಿಯಲು ಇದ್ದೇವೆ. ಅಧ್ಯಾಯ 2, ಸೂತ್ರ 6. ಗತಿ ಕಷಾಯ ಲಿಂಗ ಮಿಥ್ಯ ದರ್ಶನಾಜ್ಞಾನಾಸಂಯತ ಸಿದ್ಧಲೇಶ್ಯ ಚತುಃ ಚತುಃ ಸ್ತ್ರೈ ಕೈ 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 ಕ ಷಡ್ ಭೇದಾಃ.
ಗತಿ, ಕಷಾಯ, ಲಿಂಗ, ಮಿಥ್ಯಾದರ್ಶನ, ಅಜ್ಞಾನ, ಆಸಂಯತ, ಆಸಿದ್ಧಲೇಶ್ಯಾಃ ಚತುಃ ಚತುಃ ಸ್ತ್ರೀ ಏಕ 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 ಷಡ್ ಭೇದಾಃ. ಈ ಸೂತ್ರದ ಅರ್ಥ: ನಾಲ್ಕು ಗತಿ, ನಾಲ್ಕು ಕಷಾಯ, ಮೂರು ಲಿಂಗ, ಒಂದು ಮಿಥ್ಯಾದರ್ಶನ, ಒಂದು ಅಜ್ಞಾನ, ಒಂದು ಅಸಂಯಮ, ಒಂದು ಅಸಿದ್ಧತ್ವ ಮತ್ತು ಆರು ಲೇಶ್ಯಗಳು. ಇವು ಔದಾಯಿಕ ಭಾವದ 21 ಭೇದಗಳು ಆಗಿವೆ. ನಾಲ್ಕು ಗತಿಗಳು ಅಂದರೆ ನರಕ, ತಿರ್ಯಂಚ, ಮನುಷ್ಯ ಮತ್ತು ದೇವಗತಿ. ಇವು ಗತಿ ನಾಮಕರ್ಮದ ಉದಯದಿಂದ ಆಗುತ್ತವೆ. ಕ್ರೋಧ, ಮಾನ, ಮಾಯ ಮತ್ತು ಲೋಭ ಈ ನಾಲ್ಕು ಕಷಾಯಗಳು ಚಾರಿತ್ರ ಮೋಹನೀಯದ ಭೇದವಾದ ಕಷಾಯ ವೇದನೀಯದ ಉದಯದಿಂದ ಆಗುತ್ತವೆ. ಲಿಂಗದಲ್ಲಿ ಎರಡು ಭೇದಗಳಿವೆ, ದ್ರವ್ಯಲಿಂಗ ಮತ್ತು ಭಾವಲಿಂಗ. ಶರೀರದಲ್ಲಿ ಕಂಡುಬರುವ ಸ್ತ್ರೀ ಮತ್ತು ಪುರುಷರ ಚಿಹ್ನೆ ಮೊದಲಾದವುಗಳನ್ನು ದ್ರವ್ಯಲಿಂಗ ಎನ್ನುವರು. ದ್ರವ್ಯಲಿಂಗವು ನಾಮಕರ್ಮದ ಉದಯದಿಂದ ಆಗುತ್ತದೆ. ಆದ್ದರಿಂದ ಇಲ್ಲಿ ಅದರ ಅಧಿಕಾರವಿಲ್ಲ. ಏಕೆಂದರೆ ಇಲ್ಲಿ ಆತ್ಮನ ಭಾವಗಳ ಕಥನವಿದೆ. ಆದ್ದರಿಂದ ಸ್ತ್ರೀ ಪುರುಷ ಮತ್ತು ಇಬ್ಬರೊಡನೆಯೂ ರಮಣಿಸುವ ಅಭಿಲಾಷೆ ರೂಪ ಯಾವ ಭಾವವಿದೆ ಅದರ ಅಧಿಕಾರ ಇಲ್ಲಿದೆ. ಚಾರಿತ್ರ ಮೋಹನೀಯದ ಭೇದ ನೌಕಷಾಯವಿದೆ ಮತ್ತು ನೌಕಷಾಯದ ಭೇದ ಸ್ತ್ರೀವೇದ, ಪುರುಷವೇದ ಮತ್ತು ನಪುಸ್ತಕವೇದ ಕರ್ಮದ ಉದಯದಿಂದ ಸ್ತ್ರೀಲಿಂಗ, ಪುರುಷಲಿಂಗ ಮತ್ತು ನಪುಸ್ತಕಲಿಂಗ ಆಗುತ್ತವೆ.
ದರ್ಶನ ಮೋಹನೀಯದ ಉದಯದಿಂದ ತತ್ವಾರ್ಥದ ಶ್ರದ್ಧೆ ಮಾಡದ ರೂಪ ಮಿಥ್ಯಾ ದರ್ಶನ ಭಾವವಾಗುತ್ತದೆ. ಜ್ಞಾನಾವರಣ ಕರ್ಮದ ಉದಯದಿಂದ ತಿಳಿಯಲಾಗದೆ ಇರುವ ರೂಪದ ಅಜ್ಞಾನ ಭಾವವಾಗುತ್ತದೆ. ಚಾರಿತ್ರ ಮೋಹದ ಉದಯದಿಂದ ಪ್ರಾಣಿಗಳ ಹಿಂಸೆ ಮತ್ತು ಇಂದ್ರಿಯಗಳ ವಿಷಯಗಳಲ್ಲಿ ವಿರಕ್ತವಾಗದ ರೂಪದ ಅಸಂಯತ ಭಾವ ಆಗುತ್ತದೆ. ಕರ್ಮ ಮಾತ್ರದ ಉದಯವಾಗುವುದರಿಂದ ಸಿದ್ಧ ಪರ್ಯಾಯದ ಪ್ರಾಪ್ತಿ ಆಗದೆ ಇರುವ ರೂಪದ ಅಸಿದ್ಧತ್ವ ಭಾವ ಆಗುತ್ತದೆ. ಲೇಶ್ಯಗಳು ದ್ರವ್ಯಲೇಶ್ಯ ಮತ್ತು ಭಾವಲೇಶ್ಯ ಎಂದು ಎರಡು ವಿಧವಾಗಿದೆ. ಜೀವಿಗಳ ಭಾವಗಳ ಅಧಿಕಾರವಾಗಿರುವುದರಿಂದ ಇಲ್ಲಿ ದ್ರವ್ಯಲೇಶ್ಯದ ಅಧಿಕಾರವಿಲ್ಲ. ಕಷಾಯಗಳ ಉದಯದಿಂದ ರಂಜಿತವಾದ ಮನ, ವಚನ ಮತ್ತು ಕಾಯದ ಪ್ರವೃತ್ತಿಯನ್ನು ಭಾವಲೇಶ್ಯ ಎನ್ನುವರು. ಅದರಲ್ಲಿ 6 ಭೇದಗಳಿವೆ. ಕೃಷ್ಣ, ನೀಲ, ಕಾಪೋತ, ಪೀತ, ಪದ್ಮ ಮತ್ತು ಶುಕ್ಲ. ಆ ಆತ್ಮನ ಭಾವಗಳಲ್ಲಿ ಅಶುದ್ಧತೆಯ ಹೆಚ್ಚು ಕಡಿಮೆಯನ್ನು ಪರಿಗಣಿಸಿ ಕೃಷ್ಣಾದಿ ಶಬ್ದಗಳ ಉಪಚಾರ ಮಾಡಲಾಗುತ್ತದೆ. ಇಲ್ಲಿ ಒಂದು ಪ್ರಶ್ನೆ ಇದೆ. ಆಗಮದಲ್ಲಿ ಉಪಶಾಂತ ಕಷಾಯ, ಕ್ಷೀಣ ಕಷಾಯ ಮತ್ತು ಸಾಯೋಗ ಕೇವಲಿ ಎಂಬ ಹೆಸರಿನ 11, 12 ಮತ್ತು 13ನೆಯ ಗುಣಸ್ಥಾನಗಳಲ್ಲಿ ಲೇಶ್ಯವನ್ನು ಹೇಳಿದ್ದಾರೆ. ಆದರೆ ಈ ಗುಣಸ್ಥಾನಗಳಲ್ಲಿ ಕಷಾಯಗಳ ಉದಯ ಇರುವುದಿಲ್ಲ. ಕಷಾಯದಿಂದ ರಂಜಿತ ಯೋಗದ ಪ್ರವೃತ್ತಿಯ ಹೆಸರೇ ಲೇಶ್ಯ ಇದ್ದ ಮೇಲೆ ಅಲ್ಲಿ ಲೇಶ್ಯ ಹೇಗೆ ಔದಾಯಿಕವಾಗಿರುತ್ತದೆ ಅಥವಾ ಇಲ್ಲಿ ಲೇಶ್ಯ ಹೇಗೆ ಇರುತ್ತದೆ ಎಂದು ಪ್ರಶ್ನೆ. ಅದರ ಉತ್ತರ, ಈ ಗುಣಸ್ಥಾನಗಳಲ್ಲಿ ಕಷಾಯದ ಉದಯ ಆಗದಿದ್ದರೂ ಪೂರ್ವಭಾವಿ ಪ್ರಜ್ಞಾಪನ ನಯದ ಅಪೇಕ್ಷೆಯಿಂದ ಲೇಶ್ಯಗಳನ್ನು ಹೇಳಿದ್ದಾರೆ. ಅಂದರೆ ಮೊದಲು ಇಲ್ಲಿ ಯೋಗವು ಕಷಾಯದಿಂದ ರಂಜಿತವಾಗಿತ್ತು, ಆಗ ಲೇಶ್ಯಗಳನ್ನು ಹೇಳಿತ್ತು. ಈಗ ಈ ಗುಣಸ್ಥಾನಗಳಲ್ಲಿ ಕಷಾಯದ ಉದಯವಾದರೂ ಇಲ್ಲ. ಆದರೆ ಇಲ್ಲಿ ಈ ಮೊದಲೇ ಕಷಾಯದಿಂದ ರಂಜಿತವಾಗಿದ್ದ ಯೋಗದ ಉಪಸ್ಥಿತಿ ಇದೆ. ಆದ್ದರಿಂದ ಉಪಚಾರದಿಂದ ಲೇಶ್ಯಗಳನ್ನು ಹೇಳಿದ್ದಾರೆ. ಅಯೋಗ ಕೇವಲಿ ಎಂಬ ಹೆಸರಿನ 14ನೆಯ ಗುಣಸ್ಥಾನದಲ್ಲಿ ಯೋಗದ ಅಭಾವವು ಆಗುವುದರಿಂದ ಇಲ್ಲಿ ಲೇಶ್ಯಗಳನ್ನು ಹೇಳಲಿಲ್ಲ. ಎರಡನೆಯ ಪ್ರಶ್ನೆ, ಔದಾಯಿಕ ಭಾವಗಳಾದರೂ ಇನ್ನೂ ಅನೇಕ ಇವೆ. ಹೇಗೆ ಅಜ್ಞಾನವು ಔದಾಯಿಕವಿದೆ, ಹಾಗೆಯೇ ಆದರ್ಶನವು ಔದಾಯಿಕವಿದೆ. ನಿದ್ರಾ ನಿದ್ರಾ ಮುಂತಾದ ಸಹ ಔದಾಯಿಕವಿದೆ. ವೇದನೀಯದ ಉದಯದಿಂದ ಆಗುವ ಸುಖ ದುಃಖಗಳು ಔದಾಯಿಕವಿದೆ. ಹಾಸ್ಯಾದಿ 6 ನೌಕಷಾಯಗಳು ಔದಾಯಿಕವಿದೆ. ಆಯುವಿನ ಉದಯದಿಂದ ಒಂದು ಭವದಲ್ಲಿ ಇರುವುದು ಔದಾಯಿಕವಿದೆ. ಗೋತ್ರಕರ್ಮದ ಉದಯದಿಂದ ಆಗುವ ನೀಚ ಉಚ್ಚ ಗೋತ್ರಗಳು ಔದಾಯಿಕವಿದೆ. ನಾಮಕರ್ಮದ ಉದಯದಿಂದ ಆಗುವ ಜಾತಿ ಮೊದಲಾದವು ಔದಾಯಿಕವಿವೆ. ಇವುಗಳೆಲ್ಲದರ ಗ್ರಹಣವನ್ನು ಇಲ್ಲಿ ಯಾಕೆ ಮಾಡಲಿಲ್ಲ ಎಂದು ಪ್ರಶ್ನೆ. ಉತ್ತರ: ಇವುಗಳೆಲ್ಲದರ ಅಂತರ್ಭಾವ ಈ 21 ಭಾವಗಳಲ್ಲಿಯೇ ಆಗುತ್ತದೆ. ದರ್ಶನಾವರಣದ ಉದಯದಿಂದ ಆಗುವ ಆದರ್ಶನ ಮೊದಲಾದವುಗಳ ಅಂತರ್ಭಾವವನ್ನು ಮಿಥ್ಯಾ ದರ್ಶನದಲ್ಲಿ ಮಾಡಲಾಗಿದೆ. ಹಾಸ್ಯ ಮೊದಲಾದವು ವೇದದ ಜೊತೆಯಾಗಿವೆ. ಆದ್ದರಿಂದ ಅವುಗಳನ್ನು ವೇದದಲ್ಲಿ ಗರ್ಭಿತ ಮಾಡಲಾಗಿದೆ.
ವೇದನೀಯ ಆಯು ಮತ್ತು ಗೋತ್ರಕರ್ಮದ ಉದಯದಿಂದಾಗುವ ಭಾವಗಳ ಅಂತರ್ಭಾವವನ್ನು ಗತಿಯಲ್ಲಿ ಮಾಡಲಾಗಿದೆ. ಏಕೆಂದರೆ ಗತಿಯ ಗ್ರಹಣದಿಂದ ಅಘಾತೀಯ ಕರ್ಮದ ಉದಯದಿಂದ ಆಗುವ ಭಾವಗಳನ್ನು ತೆಗೆದುಕೊಳ್ಳಲಾಗಿದೆ. ಇದೇ ರೀತಿ ಅನ್ಯ ಭಾವಗಳ ಅಂತರ್ಭಾವಗಳನ್ನು ಸಹ ತಿಳಿದುಕೊಳ್ಳಬೇಕು. ಇನ್ನು ಮುಂದಿನ ಸೂತ್ರದಲ್ಲಿ ಜೀವದ ಐದನೆಯ ಭಾವ ಪಾರಿಣಾಮಿಕ ಭಾವದ ವರ್ಣನೆ ಮುಂದಿನ ಸಂಚಿಕೆಯಲ್ಲಿ ತಿಳಿಯಲು ಇದ್ದೇವೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ್ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.